ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನೊಂದು ಒಂದೇ ಗಂಟೆಲೆಲ್ಲ ಮುಗಿಯೋಂಥ ಕ್ರೋಸ ಡಿಸೈನ್ ಹೇಳಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಒಂದೇ ಸ್ಟೆಪ್ಪಲ್ಲಿ ಮುಗಿಯುತ್ತೆ ಇದು, ತುಂಬ ಈಸಿಯಾಗಿರುತ್ತೆ. ನಾನು ಯೂಸ್ ಮಾಡೋ ನೀಡಲ್ ಬಂದು 10.075 mm ನೀಡಲು. ಒಂದು 6 ಎಳೆ ದಾರ ತೆಗೆದು ಒಂದು ಗಂಟೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಯಾವುದೇ ಡಿಸೈನ್ ಆಗಲಿ ಸೇರಿ ಬ್ಯಾಕ್ ಸೈಡಲ್ಲಿ ಥ್ರೆಡ್ನ ಹಿಡಿದು ಸೂಜಿಲಿ ಫಸ್ಟು ಲಾಕ್ ಮಾಡಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗ್ ಲಾಕು ಮತ್ತು ಎಂಡಿಂಗ್ ಲಾಕು ಎರಡು ಸರಿ ಲಾಕ್ ಮಾಡ್ಕೊಬೇಕು. ನೋಡಿ ಇಲ್ಲಿ ಒಂದು ಸರಿ ಲಾಕ್ ಆಯಿತು, ಮತ್ತು ಇನ್ನೂ ಒಂದು ಸರಿ ಲಾಕ್ ಮಾಡ್ತಿದ್ದೀನಿ. ಎರಡು ಸರಿ ಲಾಕ್ ಆಯಿತು. ನೋಡಿ ಫ್ರೆಂಡ್ಸ್, ಇದು ಒಂದೇ ಸ್ಟೆಪ್ಪಲ್ಲಿ ಮಾಡೋಂಥ ಡಿಸೈನು. ಇದನ್ನ ನಾನು ಸ್ಟಾರ್ಟಿಂಗಿಂದ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ನೋಡಿ ಇಲ್ಲಿ ಥ್ರೆಡ್ನ ಸೀರೆಗೆ ಫಸ್ಟು ಲಾಕ್ ಮಾಡ್ತಿದ್ದೀನಿ ಅಂದ್ಕೊಳ್ಳಿ. ನೋಡಿ ಥ್ರೆಡ್ನ ಸ್ಟಾರ್ಟಿಂಗ್ ಲಾಕ್ ಮಾಡಿದೆ, ಲಾಕ್ ಆಯಿತು. ಲಾಕ್ ಆದಮೇಲೆ ನಾನು ಕುಚ್ಕೋಸ್ಕರ ಗ್ಯಾಪ್ ಬಿಡ್ತಿಲ್ಲ ಫ್ರೆಂಡ್ಸ್, ಕುಚ್ಚು ಬೇಡ ನನಗೆ, ಹಾಗಾಗಿ ನಾನು ಕುಚ್ಚು ಬದಲು ಬೀಡನ್ನ ಹಾಕ್ತಿದ್ದೀನಿ. ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡಿದೆ. ಲಾಕ್ ಆದಮೇಲೆ ಬೀಡು ಎಲ್ಲಿಗೆ ಬರುತ್ತೆ ನೋಡಿ, ಸೀರೆಗೆ ಲಾಕ್ ಮಾಡ್ತಿದ್ದೀನಿ. ಲಾಕ್ ಆಯಿತು. ಲಾಕ್ ಪಕ್ಕನೇ ನಾನು ಇನ್ನೂ ಒಂದು ಟೈಮ್ ಲಾಕ್ ಮಾಡ್ತಿದ್ದೀನಿ. ಎರಡು ಸರಿ ಲಾಕ್ ಆಯಿತು. ಲಾಕ್ ಆದಮೇಲೆ ನಾನು ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಫಸ್ಟು ಬೀಡನ್ನ ಲೆಫ್ಟ್ ಸೈಡಲ್ಲಿ ಹಿಡಿದು ನೀಡಲ್ಗೆ ಹಾಕಿ ಆಮೇಲೆ ಥ್ರೆಡ್ಗೆ ಬೀಡನ್ನ ಸೇರಿಸ್ಬೇಕು ಫ್ರೆಂಡ್ಸ್. ಬೀಡನ್ನ ಹಾಕಾದ್ಮೇಲೆ ಬೀಡನ್ನ ಲಾಕ್ ಮಾಡ್ತಿದ್ದೀನಿ. ಲಾಕ್ ಆಯಿತು. ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನೀಟಾಗಿ ಲಾಕ್ ಮಾಡಿ. ನೋಡಿ ಬಟ್ಟೆಗೆ ಲಾಕ್ ಆಯಿತು. ಲಾಕ್ ಆಯಿತು. ಲಾಕ್ ಆದಮೇಲೆ ನಾನು 4 ಚೈನ್ ಹಾಕ್ತಿದ್ದೀನಿ. ನೀವು ಸ್ಮಾಲ್ ಸೈಜ್ ಬೀಡ್ ತಗೊಂಡ್ರೆ 4 ಚೈನೇ ಸಾಕಾಗುತ್ತೆ ಫ್ರೆಂಡ್ಸ್. ಇದಕ್ಕಿಂತ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಬೀಡ್ ತಗೊಂಡ್ರೆ 5 ಚೈನ್ ಬೇಕಾಗುತ್ತೆ. ನೋಡಿ ಇಲ್ಲಿ ಸ್ಟಾರ್ಟಿಂಗ್ ನಾನು ಲಾಕ್ ಚೈನ್ ಮಾಡಿದ್ನಲ್ಲ, ನೋಡಿ ಲಾಕ್ ಮೇಲೆ ಲಾಕ್ ಆಯಿತು. ಇನ್ನೂ ಒಂದು ಲಾಕ್ ಮಾಡಿದ್ದೀನಿ ನೋಡಿ, ಅದ್ರ ಮೇಲೂ ನಾನು ಲಾಕ್ ಮಾಡ್ಕೊತಿದ್ದೀನಿ. ಪಕ್ಕ ಇನ್ನೊಂದು ಲಾಕ್ ಮಾಡಿದ್ದೀನಿ ನೋಡಿ, ಆ ಲಾಕ್ ಮೇಲೆ ನೀಡಲ್ನ ಚುಚ್ಚಿ ಥ್ರೆಡ್ನ ಎಳೆದು ಮತ್ತು ಲಾಕ್ ಮೇಲೆ ಲಾಕ್ ಮಾಡಿ. ನೋಡಿ ಎರಡು ಲಾಕ್ ಮೇಲೆ ಲಾಕ್ ಆಯಿತು. ಫ್ರಂಟಿಗೆ ಟರ್ನ್ ಮಾಡಿ, ಟರ್ನ್ ಮಾಡಾದಮೇಲೆ ಸೂಜಿ ಮೇಲೆ ಒಂದ್ಸಲಿ ದಾರ ತೆಗೆದು ನಾವೇನು 4 ಚೈನ್ ಹಾಕಿದ್ದೀವಲ್ಲ ಅದರೊಳಗಡೆಯಿಂದ ಥ್ರೆಡ್ನ ಎಳೆದು ನೋಡಿ ಇಲ್ಲಿ ಇವಾಗ 3 ಲೂಫ್ ಆಯಿತು. 3 ಲೂಫಿಂದ ಥ್ರೆಡ್ನ ಒಂದೇ ಸರಿ ತಕ್ಕೊಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ಈ ಥರ ತಕ್ಕೊಬೇಕು. ಇದನ್ನ ಹಾಫ್ ಕ್ರೋಶೇಟ್ಸ್ ಅಂತಾರೆ. ನೋಡಿ ಸೂಜಿ ಮೇಲೆ ಒಂದ್ಸಲಿ ದಾರ ತೆಗೆದು 4 ಚೈನ್ ಗ್ಯಾಪಿಂದ ನೀಡಲ್ನ ಚುಚ್ಚಿ ಇನ್ಸೈಡಿಂದ ಥ್ರೆಡ್ನ ಎಳೆದು 3 ಲೂಫ್ ಕಾಣಿಸುತ್ತೆ ನೋಡಿ. ಆ 3 ಲೂಫಿಂದ ಒಂದೇ ಸೈಡು ಥ್ರೆಡ್ನ ಈ ಕಡೆಗೆ ಎಳ್ಕೊಬೇಕು.
ಸೂಜಿ ಮೇಲೆ ಒಂದ್ಸಲಿ ದಾರ ತೆಗೆದು 4 ಚೈನ್ ಗ್ಯಾಪಿಂದ ಥ್ರೆಡ್ನ ಎಳೆದು ಆ 3 ಲೂಫಿಂದ ಥ್ರೆಡ್ನ ಒಂದೇ ಸರಿ ಈ ಕಡೆಗೆ ತಕ್ಕೊಬೇಕು. ನಾನು 4 ಹಾಫ್ ಕ್ರೋಶೆಟ್ಸ್ನ ಮಾಡ್ತಿದ್ದೀನಿ ಫ್ರೆಂಡ್ಸ್. 4 ಹಾಫ್ ಕ್ರೋಶೆಟ್ಸ್ ಆದಮೇಲೆ ನಾನು ಒಂದು ಬೀಡನ್ನ, ಸ್ಮಾಲ್ ಸೈಜ್ದು ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, 4 ಹಾಫ್ ಕ್ರೋಶೆಟ್ಸ್ ಆಯಿತು. ಥ್ರೆಡ್ನ ಮೇಲ್ ಮಾಡಿ ಸ್ಮಾಲ್ ಸೈಜ್ದು ಒಂದು ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಥ್ರೆಡ್ಗೆ ಬೀಡನ್ನ ಸೇರಿಸಿ ಬೀಡನ್ನ ಲಾಕ್ ಮಾಡ್ತಿಲ್ಲ ಫ್ರೆಂಡ್ಸ್, ಬೀಡ್ ಮೇಲ್ಗಡೆನೆ ನಾನು ನೋಡಿ ಇವಾಗ ಹಾಫ್ ಕ್ರೋಶೆಟ್ಸ್ ಮಾಡ್ತಿದ್ದೀನಿ. ನಾನು ಬೀಡನ್ನ ಲಾಕ್ ಮಾಡಿಲ್ಲ, ಹಂಗೇನೆ ಇದು ಮಾಡ್ತಿದ್ದೀನಿ. ನೀಡಲ್ ಮೇಲೇ ಒಂದ್ಸಲಿ ಥ್ರೆಡ್ನ ತೆಗೆದು ಇನ್ಸೈಡಿಂದ ಥ್ರೆಡ್ನ ಎಳೆದು 3 ಲೂಫಿಂದ ಥ್ರೆಡ್ನ ಒಂದೇ ಸಲ ಈ ಕಡೆಗೆ ತಕ್ಕಂತಿದ್ದೀನಿ. ನೋಡಿ, ತೆಗ್ದಾಯಿತು. ನಾನು ಸ್ಟಾರ್ಟಿಂಗ್ಗೆ ಹಾಫ್ ಕ್ರೋಶೆಟ್ಸ್ನ 4 ಮಾಡಿದ್ದೀನಿ. ಈ ಸೈಡು ಅಷ್ಟೇ 4 ಹಾಫ್ ಕ್ರೋಶೆಟ್ಸ್ನ ಮಾಡ್ತಿದ್ದೀನಿ. ಸ್ಟಾರ್ಟಿಂಗ್ ನಾವು ಎಷ್ಟು ಕ್ರೋಶೆಟ್ಸ್ನ ಮಾಡಿರ್ತೀವೋ ಅಷ್ಟೇ ಇನ್ನೊಂದು ಸೈಡೂ ಅಷ್ಟೇ ಮಾಡ್ಕೊಬೇಕು. ನೋಡಿ, 4 ಹಾಫ್ ಕ್ರೋಶೆಟ್ಸ್ ಆಯಿತು. ಅದಾದಮೇಲೆ ಸೀರೆಗೆ ಎಲ್ಲಿಗೆ ಬರುತ್ತೆ ಎಲ್ಲಿಗೆ ನೋಡಿ ನೀಟಾಗಿ ಲಾಕ್ ಮಾಡ್ತಿದ್ದೀನಿ. ಲಾಕ್ ಆಯಿತು. ನೋಡಿ, ಇಲ್ಲಿ ಲಾಕ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲಾಗಿರುತ್ತೆ, ಒಂದೇ ಸ್ಟೆಪ್ಪಲ್ಲೆಲ್ಲ ಮುಗಿಯುತ್ತೆ. ನೋಡಿ, ಲಾಕ್ ಆಯಿತು. ಲಾಕ್ ಪಕ್ಕನೇ ನಾನು ಇನ್ನೂ ಒಂದು ಟೈಮ್ ಲಾಕ್ ಮಾಡ್ತಿದ್ದೀನಿ. ನೋಡಿ, ಲಾಕ್ ಪಕ್ಕ ಲಾಕ್ ಆಯಿತು. ನಾನು ಕುಚ್ಚು ಕಟ್ತಿಲ್ಲ, ಕುಚ್ಚು ಗ್ಯಾಪ್ಗೆ ನಾನು ಮಣಿನ ಹಾಕ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಕುಚ್ಚು ಬೇಕು ಅನ್ಸಿದ್ರೆ ಆ ಮಣಿನ ಸ್ಕಿಪ್ ಮಾಡಿ ನೀವು 4 ಚೈನ್ನ ಹಾಕೋಬೋದು. ನೋಡಿ, ಫಸ್ಟು ನೀಡಲ್ಗೆ ಬೀಡನ್ನ ಆ್ಯಡ್ ಮಾಡಿ ಆಮೇಲೆ ಥ್ರೆಡ್ಗೆ ಸೇರಿಸಿ ಬೀಡನ್ನ ಲಾಕ್ ಮಾಡಬೇಕು. ಬೀಡನ್ನ ಲಾಕ್ ಆಯಿತು. ಲಾಕ್ ಆದಮೇಲೆ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ನೋಡಿ ಲಾಕ್ ಮಾಡಬೇಕು. ನೋಡಿ, ಬಟ್ಟೆಗೆ ಎಲ್ಲಿಗೈತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ನೋಡಿ ಲಾಕ್ ಮಾಡಿ. ಲಾಕ್ ಪಕ್ಕನೇ ನಾನು ಇನ್ನೂ ಒಂದು ಟೈಮ್ ಲಾಕ್ ಮಾಡ್ತಿದ್ದೀನಿ. ಲಾಕ್ ಪಕ್ಕನೇ ಇನ್ನೂ ಒಂದು ಟೈಮ್ ಲಾಕ್ ಆಯಿತು. 2 ಟೈಮ್ ಲಾಕ್ ಆದಮೇಲೆ ಮತ್ತೆ ನಾನು ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಬೀಡನ್ನ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡ್ತಿದ್ದೀನಿ. ಬೀಡ್ ಲಾಕ್ ಆಯಿತು. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೂ ಅಷ್ಟೇ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ನೋಡಿ ಸೊಕ್ಕು ಬರ್ದಂಗೆ ಲಾಕ್ ಮಾಡಿ. ನೋಡಿ, ಲಾಕ್ ಆಯಿತು. ಲಾಕ್ ಆದಮೇಲೆ ಬೀಡ್ ಮೇಲೆ ನಾನು 4 ಚೈನ್ನ ಹಾಕ್ತಿದ್ದೀನಿ.
4 ಚೈನ್ ಹಾಕಿ ಬಟ್ಟೆನ ಹಿಂದಕ್ಕೆ ಟರ್ನ್ ಮಾಡಿ ಸ್ಟಾರ್ಟಿಂಗು ಲಾಕ್ ಮಾಡಿರ್ತೀವಲ್ಲ ಆ ಲಾಕಿಗೆ ಲಾಕ್ ಮಾಡಿ. ಲಾಕ್ ಆದ ನಂತರ ಪಕ್ಕ ಇನ್ನೊಂದು ಲಾಕ್ ಇರುತ್ತೆ ನೋಡಿ, 2 ಟೈಮ್ ಲಾಕ್ ಮಾಡಿರ್ತೀವಿ, ಆ ಲಾಕ್ ಮೇಲೂ ಲಾಕ್ ಮಾಡಿ. ಲಾಕ್ ಆಯಿತು. ಬಟ್ಟೆನ ಫ್ರಂಟಿಗೆ ಟರ್ನ್ ಮಾಡಿ ನೀಡಲ್ ಮೇಲೆ ಒಂದ್ಸಲಿ ದಾರ ತೆಗೆದು ಆ 4 ಚೈನ್ ಗ್ಯಾಪ್ ಏನಿರುತ್ತಲ್ಲ ಆ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ಎಳೆದು 3 ಲೂಫ್ ಆಗುತ್ತೆ ನೋಡಿ. 3 ಲೂಫಿಂದ ಒಂದೇ ಸರಿ ಥ್ರೆಡ್ನ ಈ ಕಡೆಗೆ ಎಳ್ಕೊಬೇಕು. ಸೂಜಿ ಮೇಲೆ ಒಂದ್ಸಲಿ ದಾರ ತೆಗೆದು ಆ 4 ಚೈನ್ ಗ್ಯಾಪ್ ಏನಿರುತ್ತಲ್ಲ ಅದರೊಳಗಡೆ ಸೂಜಿ ಹಾಕಿ ಇನ್ಸೈಡಿಂದ ಥ್ರೆಡ್ನ ನೀಟಾಗಿ ಎಳೆದು 3 ಲೂಫ್ ಆಗುತ್ತೆ. ಆ 3 ಲೂಫಿಂದ ಒಂದೇ ಸಲ ಥ್ರೆಡ್ನ ತಗೊಬೇಕು. ಇದೇ ಥರ 4 ಚೈನ್ 3 4 ಹಾಫ್ ಕ್ರೋಶೆಟ್ಸ್ನ ಮಾಡ್ಕೊಬೇಕು. 4 ಹಾಫ್ ಕ್ರೋಸೆಟ್ಸ್ ಆಯಿತು. ಇವಾಗ ಒಂದು ಸ್ಮಾಲ್ ಸೈಜ್ದು ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಬೇಕು ಅಂದರೆ ಬೀಡ್ ಹಾಕಿ ಫ್ರೆಂಡ್ಸ್, ಏನು ಬೇಡ ಅನ್ಸಿದ್ರೆ ಪ್ಲೈನ್ ಇರುತ್ತೆ ಹಂಗೇನೆ ಹಾಫ್ ಕ್ರೋಶೆಟ್ಸ್ನ ಮಾಡ್ಕೊಬೋದು. ಬೀಡನ್ನ ಲಾಕ್ ಮಾಡ್ತಿಲ್ಲ ನಾನು, ಬೀಡ್ ಹಾಕಿ ಬೀಡ್ ಮೇಲೇ ನೀಡಲ್ ಮೇಲೆ ಒಂದ್ಸಲಿ ದಾರ ತೆಗೆದು 4 ಚೈನ್ ಗ್ಯಾಪಿಂದ ಥ್ರೆಡ್ನ ಎಳೆದು 3 ಲೂಫಿಂದ ಒಂದೇ ಸಲ ಥ್ರೆಡ್ನ ಈ ಥರ ತೆಗಿತಿದ್ದೀನಿ. ಸ್ಟಾರ್ಟಿಂಗ್ ನಾವು ಎಷ್ಟು ಹಾಫ್ ಕ್ರೋಶೆಟ್ಸ್ನ ಮಾಡಿರ್ತೀವೋ ಬೀಡ್ ಹಾಕಿದ್ಮೇಲೂ ಅಷ್ಟೇ ಹಾಫ್ ಕ್ರೋಶೆಟ್ಸ್ನ ಮಾಡಬೇಕು. ನೋಡಿ 4 ಹಾಫ್ ಕ್ರೋಶೆಟ್ಸ್ ಆಯಿತು. ಆದಮೇಲೆ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ನೋಡಿ ಲಾಕ್ ಮಾಡಿ. ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಆಯಿತು. ಲಾಕ್ ಪಕ್ಕನೇ ನಾನು ಇನ್ನೂ ಒಂದು ಟೈಮ್ ಲಾಕ್ ಮಾಡ್ತಿದ್ದೀನಿ. ಲಾಕ್ ಆದಮೇಲೆ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬೀಡನ್ನ ಬಟ್ಟೆಗೂ ಲಾಕ್ ಮಾಡಿ. ನೋಡಿ ಲಾಕ್ ಆಯಿತು. ಸ್ಟಾರ್ಟಿಂಗು ಮತ್ತು ಎಂಡಲ್ಲಿ ಎರಡೆರಡು ಟೈಮ್ ಲಾಕ್ ಮಾಡಿ ಫ್ರೆಂಡ್ಸ್. ನೋಡಿ 2 ಸರಿ ಲಾಕ್ ಆಯಿತು. ಲಾಕ್ ಆದಮೇಲೆ ಎಂಡಲ್ಲಿ 2 ಚೈನ್ ಹಾಕಿ ಥ್ರೆಡ್ನ ಮೇಲ್ ಮಾಡಿ ಕಟ್ ಮಾಡಿ ಫ್ರೆಂಡ್ಸ್.
ನೋಡಿ, ಕಟ್ ಮಾಡಾದಮೇಲೆ ಡಿಸೈನ್ ಈ ಥರ ಕಾಣಿಸುತ್ತೆ. ಇದೇ ಥರ ಪೂರ್ತಿ ಸೀರೆಗೆ ಹಾಕಿ 1 ಅವರಲ್ಲೆಲ್ಲ ಮುಗಿಯುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇಲ್ಲಿ ನಾನು ಬೀಡ್ ಹಾಕಿದ್ದೀನಲ್ಲ, ಬೀಡ್ ಬದಲು ನಿಮಗೆ ಕುಚ್ಚಬೇಕು ಅಂತಂದರೆ ಸ್ಕಿಪ್ ಮಾಡಿ ಬೀಡನ್ನ ಕುಚ್ಚನ್ನ ಹಾಕೋಬೋದು. ತುಂಬ ಹತ್ತತ್ರ ಆಯಿತು ಬೀಡು ಅಂತ ಕುಚ್ಚು ಅಂತಂದರೆ ನಾನೇನು ಎರಡೆರಡು ಸರಿ ಲಾಕ್ ಮಾಡಿದ್ದೀನಲ್ಲ, ಅದನ್ನ ಮೂರು ಮೂರು ಸರಿ ಲಾಕ್ ಮಾಡಿ ಫ್ರೆಂಡ್ಸ್. ಈ ಡಿಸೈನ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ.